ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಹುಬ್ಬಳ್ಳಿ ಧಾರವಾಡದಲ್ಲಿ ಅಪರಾಧ ಪ್ರಕರಣಗಳನ್ನು ತಡೆಯುವ ನಿಟ್ಟಿನಲ್ಲಿ ದಕ್ಷ ಪೊಲೀಸ ಕಮಿಷನರ ಎನ್ ಶಶಿಕುಮಾರ ಇವರು ಹಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ಈಗಾಗಲೇ ಜರುಗಿಸಿದ್ದಾರೆ. ಭಾರತೀಯ ಪೊಲೀಸ ಸೇವೆಗೆ ತಮ್ಮದೇ ಆದ ಅನನ್ಯ ಕೊಡುಗೆ ನೀಡುತ್ತಿರುವ ಹೈದರಾಬಾದ ನಗರದ ಐಪಿಎಸ್ ಪೊಲೀಸ ಆಯುಕ್ತರು ಹಾಗೂ ಎನ್ಕೌಂಟರ್ ಸ್ಪೆಷಲಿಸ್ಟ್ ಎಂದೇ ಖ್ಯಾತಿ ಪಡೆದಿರುವ ಶ್ರೀ ವಿಶ್ವನಾಥ ಸಜ್ಜನರ ಇವರ ಗೌರವ ಅಭಿನಂದನಾ ಸಮಾರಂಭಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ವಿಶ್ವನಾಥ ಸಜ್ಜನರ ಗೆಳೆಯರ ಬಳಗ, ಹುಬ್ಬಳ್ಳಿ. ಸ್ಥಳ ಬಿವಿಬಿ ಕಾಲೇಜ ಸಭಾಂಗಣ, ಕೆಎಲ್ಇ ವಿದ್ಯಾನಗರ, ಹುಬ್ಬಳ್ಳಿ. ಸಮಯ ಇದೇ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳರವರೆಗೆ. ಅದರ ಬೆನ್ನಲ್ಲೇ ಈಗ ಅಪರಾಧ ಪ್ರಕರಣಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕಸಬಾಪೇಟ ಪೊಲೀಸ ಠಾಣೆ ಇನ್ಸ್ಪೆಕ್ಟರ ಲಕ್ಷ್ಮಣ ನಾಯ್ಕ ಇವರು ಇಂದು ನಗರದ ಇಸ್ಲಾಂಪುರ ರಸ್ತೆಯ ಎನ್ಎ ನಗರ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ವಾಹನಗಳ ತಪಾಸಣೆ ಹಾಗೂ ತ್ರಿಬಲ ರೈಡಿಂಗ ಮಾಡುವರನ್ನು ತಡೆದು ಕಾನೂನಿನ ಅರಿವು ಹಾಗೂ ಜಾಗೃತಿ ಮೂಡಿಸುವ ಕಾರ್ಯ ಮಾಡಿದರು. ಅಲ್ಲದೆ ಕಸಬಾಪೇಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲವೊಂದು ಪುಡಿ ರೌಡಿಗಳು ವಾಹನಗಳಲ್ಲಿ ಮಾರಕಾಸ್ತ್ರಗಳು ಹಾಗೂ ಆಯುಧಗಳನ್ನು ಹಿಡಿದುಕೊಂಡು ತಿರುಗುತ್ತಿರುವ ಬಗ್ಗೆ ಅನುಮಾನ ವ್ಯಕ್ತವಾಗುತ್ತಿರುವುದರಿಂದ ಮುನ್ನೆಚ್ಚರಿಕಾ ಕ್ರಮವಾಗಿ ಅಂತಹ ಅನುಮಾನಾಸ್ಪದಕ ವಾಹನಗಳನ್ನು ತಡೆದು ಇಂದು ತಪಾಸಣೆ ಮಾಡಲಾಯಿತು. ವಾಹನ ತಪಾಸಣೆ ವೇಳೆಯಲ್ಲಿ ಅಂತಹ ಯಾವುದೇ ಮಾರಕಾಸ್ತ್ರಗಳು ಪತ್ತೆಯಾಗಿಲ್ಲ. ಜನರಿಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಾಚರಣೆ ನಡೆದಿದೆ ಎಂದು ಇನ್ಸ್ಪೆಕ್ಟರ್ ಲಕ್ಷ್ಮಣ ನಾಯ್ಕ ಇವರು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದರು. ಒಟ್ಟಾರೆ ಪೊಲೀಸ ಕಮಿಷನರ ನಿರ್ದೇಶನದ ಮೇರೆಗೆ ನಡೆಯುತ್ತಿರುವ ವಾಹನ ತಪಾಸಣೆ ಕಾರ್ಯ ಅಪರಾಧ ಮನೋಭಾವನೆ ಉಳ್ಳವರಲ್ಲಿ ಭಯ ಹುಟ್ಟಿಸಿದೆ. ಅಲ್ಲದೆ ಇಂತಹ ಕಾರ್ಯ ನಿರಂತರವಾಗಿ ನಡೆಯಬೇಕು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಕಸಬಾಪೇಟ್ ಪೊಲೀಸ ಇನ್ಸ್ಪೆಕ್ಟರ ಲಕ್ಷ್ಮಣ ನಾಯ್ಕ ಹಾಗೂ ಅವರ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಬರೇ ಯಂಗ್ಸ್ಟರ್ ಹುಡುಗರು ಚಾಕು ಚೂರಿ ಇಟ್ಕೊಂಡು ತಿರುಗಾಡ್ತಾರೆ. ಅದಕ್ಕೆ ಫಾರ್ಮಲಾಗೆಲ್ಲ ಚೆಕ್ ಮಾಡ್ತಾ ಇದ್ದೀನಿ ಹುಡುಗರಿಗೆ. ಆದಷ್ಟು ಯಂಗ್ಸ್ಟರ್ಗಳಿಗೆ ಎಲ್ಲ ವೆಹಿಕಲ್ಗಳು ಚೆಕ್ ಮಾಡ್ತೀನಿ. ಸ್ವಲ್ಪ ತ್ರಿಬಲ್ ರೈಡಿಂಗು ಭಾಳ ಏನು ಕ- ಕಾನೂನಿನ ಅರಿವು ಇಲ್ದಂಗೆ ಹೋಗ್ತಾರೆ. ಆಮೇಲೆ ಅದರಿಂದ ಅಪಾಯ ಆಗುತ್ತೆ. ಆಮೇಲೆ ಜನರಲ್ಲಿ ಒಂದು ಒಂದು ಕೆಟ್ಟ ವಾತಾವರಣ ತ್ರಿಬಲ್ ರೈಡಿಂಗ್ ತಿರುಗಾಡ್ತಾ ಇದೆ, ಅದು ಯಂಗ್ಸ್ಟರ್ಗಳು ಎಸ್ಪೆಷಲಿ. ಅದರ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಮೂಡಲಿಕ್ಕೆ ತ್ರಿಬಲ್ ರೈಡಿಂಗ್ ತಿರುಗಾಡೋರಿಗೆ, ಆಮೇಲೆ ಮೊಬೈಲ್ ಯೂಸ್ ಮಾಡ್ಕೊಂಡು ತಿರುಗಾಡೋರಿಗೆ, ಆಮೇಲೆ ನಂಬರ್ ಪ್ಲೇಟ್ ಇಲ್ದಂಗೆ ವೆಹಿಕಲ್ ಓಡಿಸೋರಿಗೆ, ಆಮೇಲೆ ವೆಹಿಕಲಲ್ಲಿ ಏನಾದರೂ ವೆಪನ್ ಇಟ್ಕೊಂಡ ತಿರುಗಾಡೋಂಥವ್ರು ಎಲ್ಲ ವೆಹಿಕಲ್ ಚೆಕ್ ಮಾಡ್ತಾರೆ. ಅವ್ರು ಏನು ತಪ್ಪು ಮಾಡ್ತಾರೆ, ಅವರಿಗೆ ಗೊತ್ತಾಗಬೇಕು ಕಾನೂನು ಏನಂತ, ಅದರ ಅರಿವು ಮೂಡಿಸ್ಬೇಕಂತ.
ಏನಾದರೂ ಸಿಕ್ಕಿದಾವ ಸರ್ ಯಾವ್ದ್ರ ಗಾಡಿಯಲ್ಲಿ ಏನಾದರೂ?
ತ್ರಿಬಲ್ ರೈಡಿಂಗ್ ಚೆಕ್ ಭಾಳ ವೆಹಿಕಲ್ಗಳು ತ್ರಿಬಲ್ ರೈಡಿಂಗ್ ಸೀಸ್ ಮಾಡಿದ್ದೀವಿ. ವಿತೌಟ್ ನಂಬರ್ ಪ್ಲೇಟ್ಗಳು ಸುಮಾರು ವೆಹಿಕಲ್ಲು, ಆಮೇಲೆ ವೆಪನ್ಗಳೇನು ಸಿಗ್ತಾ ಇಲ್ಲ.
ಸಿಕ್ಕಿರ್ತಾ ಇಲ್ಲ.
ಅದನ್ನು ನೋಡ್ತಾ ಇದ್ದೀವಿ, ಚೆಕ್ ಮಾಡ್ತಾ ಇದ್ದೀವಿ. ಮತ್ತೆ ಸಾಯಂಕಾಲ ಜನ ಭಾಳ ಸಪೋರ್ಟ್ ಮಾಡ್ತಾರೆ, ಚೆಕ್ ಮಾಡಿ ಸರ್ ನೋಡಿ ಆ, ಅಂತ ಹೇಳ್ತಾರೆ. ಜನ ತುಂಬಾ ಇದು ಮಾಡ್ತಾ ಇದ್ದಾರೆ.